ಟೆಂಡರ್ ಆಗಿದೆ, ಅದಕ್ಕೆ ಹೋಗೋದು ನಾವು ತಪ್ಪ, ಕಲೆಕ್ಷನ್ ಮಾಡೋದು ನಾವು ತಪ್ಪ, ಕಲೆಕ್ಷನ್ ಮಾಡಬಾರ್ದು ಅಂತ ನೋಡ್ರಿ ಎಲ್ಲ ಇದು ಮಾಡ್ತಾರೆ.
ಇತಿಹಾಸ ಇರೋ ಜಾತ್ರೆಗೆ ಕೆಟ್ಟ ಹೆಸರು ತಂದು ಇದು ಮಾಡೋರು ಸರ್. ಅವ್ರು ಕಾಸು ಬಂದು ಕೇಳ್ತಾನೆ ಇದ್ರು, ನಾವು ಕೊಡಿಲ್ಲ. ಅದಕ್ಕೆ ಸರ್ ರಿಟರ್ನ್ ಹೋಗಿ ಬಂದ್ಬಿಟ್ಟು ನಮಗೆ ಕೆಟ್ಟ ಇದು ಮಾಡೋರೆ ಸರ್, 5,000 ಕಾಸು ಕೊಡು ಅಂತ.
ಕಡೆಯಿಂದನೇ ಆದೇಶ ಇದೆ. ನಮ್ಮ ಗ್ರಾಮ ಪಂಚಾಯತಿ, ತೊರನಹಳ್ಳಿ ಗ್ರಾಮ ಪಂಚಾಯತಿ PDO ಆಗಿರ್ಬೋದು, ಅಧ್ಯಕ್ಷ ಆಗಿರ್ಬೋದು, ಎಲ್ಲ ಸಮ್ಮುಖದಲ್ಲಿ ತಹಸೀಲ್ದಾರ್ ಮುಖಾಂತರ ಬಂದು ಎಲ್ಲ ಸಪ್ಲಮದಲ್ಲಿ ದೇಶದಲ್ಲಿ ಕಮಿಟಿ ಕರೆದು ಎಲ್ಲ ಕರೆದು ಹರಾಜು ಪ್ರತಿಜ್ಞೆ ಮಾಡ್ತಾರೆ. ಎಲ್ಲ ಪ್ರತಿ ಒಂದಕ್ಕೂ ಗಾಡಿ ವಾಹನ ಶುಲ್ಕ ಒಂದು, ಅಂಗಡಿಗಳು ಹರಾಜಿದು ಒಂದು, ಮತ್ತೆ ಗೊಬ್ಬರದಕ್ಕೆ ಒಂದು, ಹಸುಗಳಿಗೆ ಒಂದು, ಇಲ್ಲರ ಹುಣಸೆ ಮರಗಳಿಗಂತ ಒಂದು ಫಸಲಿಗೆ ಎಲ್ಲದಕ್ಕೂ ಸೇರಿ ಟೋಟಲ್ ಆಗಿ ನೋಡಿ ಈ ವರ್ಷ 12,24,000 ರೂಪಾಯಿ ಕಲೆಕ್ಷನ್ ಆಗಿದೆ.
ಮಾಲೂರು ತಾಲೂಕಿನ ತೊರ್ನಹಳ್ಳಿ ಸಫಲಾಂಬ ದೇವಿ ದನಗಳ ಜಾತ್ರೆಯಲ್ಲಿ ಸರ್ಕಾರದಿಂದಲೇ ತೆರಿಗೆಯನ್ನು ವಿಧಿಸಲಾಗುತ್ತದೆ. ಈ ಒಂದು ಸುಂಕಕ್ಕೆ ಹರಾಜು ಪ್ರಕ್ರಿಯೆ ನಡೆಸಿ ಹರಾಜಿನಲ್ಲಿ ಟೆಂಡರ್ ಆದವರು ಇಲ್ಲಿ ಸುಂಕವನ್ನು ವಸೂಲಿ ಮಾಡುವ ಪದ್ಧತಿ ಇದೆ. ಅದರಂತೆ ಈ ಬಾರಿ ದನಗಳ ಜಾತ್ರೆಯಲ್ಲಿ ರಾಸುಗಳಿಗೆ ಹಾಗೆಯೇ ವಾಹನಗಳಿಗೆ ಹುಣಸೆ ಮರ, ಸಗಣಿ ಸೇರಿದಂತೆ ವಿವಿಧ ಪ್ರಕ್ರಿಯೆಗಳಿಗೆ ತಾಲೂಕು ದಂಡಾಧಿಕಾರಿಗಳ ಕಾರ್ಯಾಲಯದಿಂದಲೇ ಹರಾಜು ಪ್ರಕ್ರಿಯೆಯಾಗಿದ್ದು, ಈ ವಿವರಗಳು ಈ ರೀತಿ ಇದ್ದು, ವಾಹನಗಳಿಗೆ ಸುಬ್ರಹ್ಮಣ್ಯರವರಿಗೆ ಟೆಂಡರ್ ಆಗಿದೆ. ಒಟ್ಟಾರೆಯಾಗಿ 12 ಲಕ್ಷಕ್ಕಿಂತ ಹೆಚ್ಚು ಹಣವನ್ನು ಪಾವತಿ ಮಾಡಿ ಇಲ್ಲಿ ಗುತ್ತಿಗೆ ಪಡೆದಿರುವವರು ಪ್ರತಿನಿತ್ಯ ಬರುವ ವಾಹನಗಳು, ಅಂಗಡಿ ಮುಗ್ಗಟ್ಟುಗಳಿಂದ ಹಣ ವಸೂಲಿ ಮಾಡುತ್ತಿದ್ದಾರೆ. ಆದರೆ ಸಾಮಾಜಿಕ ಜಾಲತಾಣದಲ್ಲಿ ಯಾರೋ ಒಬ್ಬ ವ್ಯಕ್ತಿ ಬಂದು ಇಲ್ಲಿ ಅಕ್ರಮವಾಗಿ ಅನಧಿಕೃತವಾಗಿ ತೆರಿಗೆಯನ್ನು ಸುಂಕವನ್ನು ವಸೂಲಿ ಮಾಡುತ್ತಿದ್ದರೆ ನಾವು ಯಾಕೆ ಕೊಡಬೇಕೆಂಬುದನ್ನು ಬಿಂಬಿಸಿದ್ದು, ಅದು ತೊರ್ನಹಳ್ಳಿಯ ಜಾತ್ರೆಗೆ ಸಫಲಾಂಬ ದೇವಿಗೆ ಅಪಮಾನ ಮಾಡಿದಂತಾಗಿ ಕೆಟ್ಟ ಹೆಸರು ಇಡೀ ರಾಜ್ಯಾದ್ಯಂತ ಸಾಮಾಜಿಕ ಜಾಲತಾಣದಲ್ಲಿ ಹರಡುತ್ತಿದೆ. ಆ ಹಿನ್ನೆಲೆಯಲ್ಲಿ ಗುತ್ತಿಗೆ ಪಡೆದ ಸುಬ್ರಹ್ಮಣ್ಯವರು ಇಂದು ಮಾಧ್ಯಮದೊಂದಿಗೆ ಮಾತನಾಡಿ ಸ್ಪಷ್ಟೀಕರಣವನ್ನು ನೀಡಿದ್ದಾರೆ. ತಾಲೂಕು ದಂಡಾಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಸಮ್ಮುಖದಲ್ಲಿ ಹರಾಜು ಪ್ರಕ್ರಿಯೆ ನಡೆದಿದ್ದು, ಅದರಂತೆಯೇ ನಾವು ರಸೀದಿಗಳನ್ನು ಕೊಟ್ಟು ಹಣವನ್ನು ವಸೂಲಿ ಮಾಡುತ್ತಿದ್ದೇವೆ. ಹೀಗಿದ್ದಲ್ಲಿ ಯಾರೋ ಒಬ್ಬ ಅನಾಮಿಕ ವ್ಯಕ್ತಿ ಬಂದು ಇಲ್ಲಿ ವಿಡಿಯೋವನ್ನು ಮಾಡಿ, ನೀವು ಯಾಕೆ ಸುಂಕವನ್ನು ವಸೂಲಿ ಮಾಡುತ್ತಿದ್ದೀರಾ, ನೀವು ಯಾರೋ ಎಂಬ ಪ್ರಶ್ನೆಯನ್ನು ಮಾಡಿ ಈ ವಿಡಿಯೋವನ್ನು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡುವುದಾಗಿ, ಇಲ್ಲವಾದರೆ 5,000 ಕೊಡಿ ಎಂದು ಬೇಡಿಕೆ ಇಟ್ಟರು. ನಾವು ಹಣ ಕೊಡದಿದ್ದಕ್ಕೆ ಈ ರೀತಿಯಾಗಿ ಸಫಲಾಂಬ ದೇವಿ ದನಗಳ ಜಾತ್ರೆಯ ಬಗ್ಗೆ ಕೆಟ್ಟದಾಗಿ ಬಿಂಬಿಸುತ್ತಿದ್ದು, ಅವರ ವಿರುದ್ಧವಾಗಿ ಸೂಕ್ತ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದ್ದಾರೆ. ನಾವು ಯಾರ ಬಳಿಯೂ ಅಕ್ರಮವಾಗಿ ಹಣ ವಸೂಲಿ ಮಾಡಿಲ್ಲ, ಅಕ್ಕಪಕ್ಕದ ಗ್ರಾಮದವರನ್ನು ಬಿಟ್ಟಿದ್ದೇವೆ, ಹಾಗೆ ಮಾಲೂರಿಗೆ ತೆರಳುತ್ತಿದ್ದೇವೆ ಎಂದು ಎಷ್ಟೋ ವಾಹನ ಸವಾರರು ಸುಳ್ಳು ಹೇಳಿ ಕೂಡ ಹೋಗುತ್ತಿದ್ದಾರೆ. ಆದರೂ ಕೂಡ ನಾವು ಯಾರನ್ನು ದಬಾಯಿಸಿಲ್ಲ. ಮಾನವೀಯತೆ ದೃಷ್ಟಿಯಿಂದ ನಾವು ಹಾಕಿರುವ ಟೆಂಡರ್ ಹಣ ಮರುಪಡೆಯಲು ಈ ರೀತಿಯ ವಾಹನ ಶುಲ್ಕವನ್ನು ವಸೂಲಿ ಮಾಡುತ್ತಿದ್ದೇವೆ ಹೊರತು ನಾವು ಅಕ್ರಮ ಮಾಡಿಲ್ಲ ಎಂದು ಗುತ್ತಿಗೆದಾರರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ತಹಸೀಲ್ದಾರ್ ಕಡೆಯಿಂದನೇ ಆದೇಶ ಇದೆ. ನಮ್ಮ ಗ್ರಾಮ ಪಂಚಾಯತಿ, ತೊರನಹಳ್ಳಿ ಗ್ರಾಮ ಪಂಚಾಯತಿ PDO ಆಗಿರ್ಬೋದು, ಅಧ್ಯಕ್ಷ ಆಗಿರ್ಬೋದು, ಎಲ್ಲ ಸಮ್ಮುಖದಲ್ಲಿ ತಹಸೀಲ್ದಾರ್ ಮುಖಾಂತರ ಬಂದು ಎಲ್ಲ ಸಪ್ಲಮದಲ್ಲಿ ದೇಶದಲ್ಲಿ ಕಮಿಟಿ ಕರೆದು ಎಲ್ಲ ಕರೆದು ಹರಾಜು ಪ್ರತಿಜ್ಞೆ ಮಾಡ್ತಾರೆ. ಎಲ್ಲ ಪ್ರತಿ ಒಂದಕ್ಕೂ ಗಾಡಿ ವಾಹನ ಶುಲ್ಕ ಒಂದು, ಅಂಗಡಿಗಳು ಹರಾಜಿದು ಒಂದು, ಮತ್ತು ಗೊಬ್ಬರದಕ್ಕೆ ಒಂದು, ಹಸುಗಳಿಗೆ ಒಂದು, ಇಲ್ಲರ ಹುಣಸೆ ಮರಗಳಿಗಂತ ಒಂದು ಫಸಲಿಗೆ, ಎಲ್ಲದಕ್ಕೂ ಸೇರಿ ಟೋಟಲ್ ಆಗಿ ನೋಡಿ ಈ ವರ್ಷ 12,24,000 ರೂಪಾಯಿ ಕಲೆಕ್ಷನ್ ಆಗಿದೆ. ಅದು ಏನು ದೇವಸ್ಥಾನಕ್ಕೆ ಗೌರ್ಮೆಂಟ್ ಮುಜರಾಯಿಗೆ ಹೋಗುತ್ತೆ ನೋಡಿ. ಅದು ಹೇಳ್ತೀನಿ, ರಾಸುಗಳಿಗೆ 61,000 ಆಗಿದೆ, ಮತ್ತು ತೆಂಗಿನಕಾಯಿಗೆ 50,000 ಆಗಿದೆ, ಹುಣಸೆ ಮರಕ್ಕೆ 26,000 ಆಗಿದೆ, ವಾಹನ ಪಾರ್ಕಿಂಗ್ಗೆ 2,02,000 ರೂಪಾಯಿ ಆಗಿದೆ, ಗೊಬ್ಬರಕ್ಕೆ 10,000 ರೂಪಾಯಿ, ಅಂಗಡಿ ಮಳಿಗೆ 9,35,000 ರೂಪಾಯಿ. ಇಷ್ಟೆಲ್ಲ ನಾವು ಕಟ್ಟಿ ನಾವು ನ್ಯಾಯಯುತವಾಗಿ ಕಾರುಗಳ ಹತ್ರ 50 ರೂಪಾಯಿ, ಟೆಂಪೋಗಳ ಹತ್ರ 100 ರೂಪಾಯಿ ತಗೊಂತ ಇದ್ರೆ ನಮ್ಮನ್ನ ಬೇಕಂತ ನಮ್ಮನ್ನ ತಮ್ಮ ಸಪ್ಪಲಮ್ಮನ ಜಾತ್ರೆಯನ್ನ ಕೆಡಿಸ್ಬೇಕು ಅಂತ ದುರುದ್ದೇಶದಿಂದ ಇಟ್ಕೊಂಡು ಇವತ್ತು ನಮ್ಮನ್ನ ಸಪ್ಪಲಮ್ಮ ಜಾತ್ರೆಗೆ ಅವಮಾನ ತರಬೇಕಂದ್ಬಿಟ್ಟು ಈ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋವನ್ನು ಮಾಡಿ ಬಿಟ್ಟಿದ್ದಾರೆ. ಆ ವಿಡಿಯೋಗಳಪ್ಪ ಇಲ್ಲಿ ವಿಡಿಯೋ.
ನಾವು ಇವರು
ಸೋಷಿಯಲ್ ಮೀಡಿಯಾದಲ್ಲಿ ಬ್ಯಾಡ್ ಕಮೆಂಟ್ಸ್ ಹಾಕಿ ನೀನು ಯಾರು ಕೇಳೋಕ್ಕೆ, ನಿನ್ ಯಾರಿಗೆ ಅಧಿಕಾರ ಕೊಟ್ಟಿದ್ದು, ಅದು ಇದು ಅಂತ ಇದು ಮಾಡ್ತಾರೆ. ನೋಡಿ ನೋಡಿ, ನಮಗೆ ಬೈನಹಳ್ಳಿ ಆಗಿರ್ಬೋದು, ಪಕ್ಕದಲ್ಲೇ ಅಕ್ಕಪಕ್ಕ ಊರುಗಳಲ್ಲಿ ಯಾರ ಹತ್ರನೂ ಒಂದು ರೂಪಾಯಿ ವಸೂಲು ಮಾಡ್ತಾ ಇಲ್ಲ ಕಾಸುಗಳು. ನಮಗೆ ಜಾತ್ರೆ ಬಂದು ಪಾರ್ಕಿಂಗ್ ಮಾಡೋರು ಮಾತ್ರ ಮಾತ್ರ ನಾವು ವಸೂಲು ಮಾಡ್ತಾ ಇದೀರಿ. ನಾವು ಯಾರ ಹತ್ರ ಕೇಳಕ್ಕೆ ಹೋದ್ರೆ ನಾವು ಮನೆಗೆ ಹೋಗ್ತಾ ಇದೀರಿ ಅಂತಾರೆ, ನಾವು ಪಕ್ಕದಲ್ಲಿ ಊರಿಗೆ ಹೋಗ್ತಾ ಇದೀರಿ ಅಂತ ಹೇಳಿದ್ರೆ ಅಂದ್ರಿಗೆಲ್ಲ ನಾವು ಯಾರಿಗೂ ಒಂದು ರೂಪಾಯಿನ ತಗೊಂತಾ ಇಲ್ಲ. ನಾವು ಈ ಕೆಟ್ಟ ಉದ್ದೇಶದಿಂದ ನಮ್ಮ ಜಾತ್ರೆಗೆ ಕಳಂಕ ತರಬೇಕು ಅಂದ್ಬಿಟ್ಟು ಇಂಥ ವ್ಯಕ್ತಿಗಳನ್ನ ಇದು ಮಾಡ್ತಾ ಇದ್ದಾರೆ. ಅಂಥ ವ್ಯಕ್ತಿಗಳು ಫಸ್ಟ್ ವಿರುದ್ಧ ಫಸ್ಟ್ ಇದು ಮಾಡಬೇಕು. ನಮ್ಮ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಜಾಲತಾಣದಲ್ಲಿ ಜಾಸ್ತಿ ವೈರಲ್ ಆಗ್ತಾ ಇದೆ. ನಮ್ಮ ತೊರನಹಳ್ಳಿ ಜಾತ್ರೆಯಲ್ಲಿ ಸಿಕ್ಕಾಪಟ್ಟೆ ಸಪ್ಪಲಮ್ಮ ದೇವಿಗೆ ಅವಮಾನ ತಂದಂಗೆ ಇದಾಗ್ತಾ ಇದೆ. ಅದಕ್ಕೆ ದಯವಿಟ್ಟು ಕೇಳ್ಕೊಂತ ಇದ್ದೀನಿ, ಎಲ್ಲರೂ ನೋಡಿ, ನಾವು ಟೆಂಡರ್ ಆಗಿದ್ದೀವಿ, ಟೆಂಡರ್ ಆಗಿದೆ ನಮಗೆ. ನಮ್ಮ ಹುಡುಗರು ಬಿಟ್ಟಿದ್ದೀವಿ ಕಲೆಕ್ಷನ್ ಮಾಡೋಕ್ಕೆ. ಅವ್ರು ಎಲ್ಲರ ಹತ್ರ 50 ರೂಪಾಯಿ 100 ರೂಪಾಯಿ ಗಾಡಿಗಳಿಗೆ ತಗೊಂತಾ ಇದ್ದಾರೆ. ಅದಕ್ಕೆ ನಿಮ್ಗೆ ಯಾರು ಅಧಿಕಾರ ಕೊಟ್ಟಿದ್ದು, ಏನು ಮಾಡಿದ್ದು ಅಂತ ಇದು ಮಾಡ್ತಾರೆ ನೋಡಿ. ನಮ್ಮ ತಹಸೀಲ್ದಾರ್ ಮೇಡಮ್ ಅವರ ಆದೇಶದಂತೆ ನಾವು ಎಕ್ಸಾಂಪಲ್ ನಾವು 50 ರೂಪಾಯಿ ಕೊಡಿ, 100 ರೂಪಾಯಿ ಕೊಡಿ ಅಂತ ನಾವು ಡಿವೈಡ್ ಮಾಡ್ತಾ ಇಲ್ಲ. ಎಷ್ಟಾದ್ರೂ ನಿಮ್ಮ ಪ್ರೀತಿ ವಿಶ್ವಾಸ ಎಷ್ಟು ಅಷ್ಟು ಕೊಡಿ ಅಂದ್ಬಿಟ್ಟು 50 ರೂಪಾಯಿ ಅಂತ ಬಿಲ್ ಕೊಡಿಸಿ ನೋಡಿ, ಬಿಲ್ ಕೊಟ್ಟು ನಾವು ಕಲೆಕ್ಷನ್ ಮಾಡ್ತಾ ಇದ್ರಿ. ಈ ಥರ ಎಲ್ಲರೂ ಸುಮ್ಮನೆ ತಗೊಂತಲ್ಲ, ನಾವು ಬಿಲ್ ಕೊಡ್ತಾ ಇದ್ರಿ, ಇದು ಮಾಡ್ತಾ ಇದ್ರಿ. ಪಾರ್ಕಿಂಗ್ ವ್ಯವಸ್ಥೆ ಮಾಡಿಸಿದ್ರಿ ಎಲ್ಲಾನು. ನಮ್ಮ ತಹಸೀಲ್ದಾರ್ ಮೇಡಮ್ ಕಡೆ ಸಿಕ್ಕಾಪಟ್ಟೆ ನಮಗೆ ಜಾಸ್ತಿ ನಮಗೆ ಫಾರ್ವರ್ಡ್ ಮಾಡ್ತಾ ಇದ್ದಾರೆ. ನಾವು ಎಲ್ಲರ ಸಮ್ಮುಖದಲ್ಲಿ ನೋಡಿಕೊಂಡು ನಾವು ಪಾರ್ಕಿಂಗ್ ಎಲ್ಲ ವ್ಯವಸ್ಥೆ ಮಾಡಿ ಎಲ್ಲರಿಗೂ ಹುಡುಗರಿಗೆಲ್ಲ ಇದು ಮಾಡ್ಕೊಂಡು ಎಲ್ಲ ಇದು ಮಾಡ್ತಾ ಇದ್ರಿ ಸರ್. ಎಲ್ಲಾನು ಜಾತ್ರೆ ಇರೋದು ದಿನಾಂಕ 1ನೇ ತಾರೀಕಿಂದ 10ನೇ ತಾರೀಕು ಗಂಟ ಇದೆ. ಆಕ್ಚುಲಿ 1ನೇ ತಾರೀಕಿಂದ 2, 3, 4ನೇ ತಾರೀಕು, 5ನೇ ತಾರೀಕಿಗೆ ಹೆಚ್ಚು ಕಮ್ಮಿ ಇವತ್ತಿಗೆ ಆಲ್ಮೋಸ್ಟ್ ಎಲ್ಲ ಆಗುತ್ತೆ. 50-60% ಎಲ್ಲ ಹತ್ತುಗಳೆಲ್ಲ ಹೋಗ್ಬಿಡುತ್ತೆ ಎತ್ತುಗಳೆಲ್ಲಾನು. ಈಗ ಏನಿಲ್ಲ ಅಂಗಡಿಗಳಿರ್ತದೆ, ಯಾರೋ ಬಂದವರು ಬಂದು ಹೋದ್ರು ಇಲ್ಲ. ಇನ್ನು ನಮ್ಮ 20% ಜನ ಕೂಡ ಬರಲ್ಲ ಇನ್ಮೇಲೆ ಇನ್ನು. ಅದು ನೋಡಿ, ಈಗ ನಮಗೆ ಟೆಂಡರ್
ಅಶ್ವಥ್ ಅಂದ್ಬಿಟ್ಟು ನಾವಿಲ್ಲಿ ನಮ್ಮ ಸುಬ್ಬು ಅಂದ್ಬಿಟ್ಟು ಇಲ್ಲಿ ಟೆಂಡರ್ ತಗೊಂಡಿದ್ದಾರೆ ಗಾಡಿಗಳದ್ದು ಎಲ್ಲನೂ. ಅವರು ಹಿಂಗೆ ಕಲೆಕ್ಷನ್ ಮಾಡ್ರಂತೆ ಬುಕ್ ಕೊಟ್ಟು ನಾವು ಕಲೆಕ್ಷನ್ ಮಾಡ್ತಾ 50 ರೂಪಾಯಿ ಕಲೆಕ್ಷನ್ ಮಾಡ್ತಾಯಿದ್ರೆ ಯಾರೋ ಒಬ್ಬರು ಬಂದ್ಬಿಟ್ಟು ಏನಕ್ಕೆ ಮಾಡ್ತಾಯಿದ್ದೀರಿ, ಯಾಕೆ ಮಾಡ್ತಾಯಿದ್ದೀರಿ, ಯಾರು ಯಾರು ಹೇಳಿದ್ರು ನಿಮಗೆ ಮಾಡಿ ಅಂದ. ಹಿಂಗೆ ನಮ್ಮ ಅವರು ಟೆಂಡರ್ ತಗೊಂಡಿದ್ದಾರೆ, ನಮ್ಗೆ ಪೇಮೆಂಟ್ ಕೊಡ್ತಾಯಿದ್ದಾರೆ ದಿನಕ್ಕೆ. ನಾವು ಬಂದು ಇಲ್ಲಿ ಮಾಡ್ತಾಯಿದ್ದೀರಿ ಕಲೆಕ್ಷನ್ 50 ರೂಪಾಯಿ. ಯಾರ ಮೇಲೆ ಏನು ದೌರ್ಜನ್ಯ ಮಾಡಿಲ್ಲ, ಯಾವ ಗುಂಡಾಗಿ ಏನು ಮಾಡಿಲ್ಲ. ಒಂದು ವಿಶ್ವಾಸದಿಂದ ದೇವ್ರು ಕೊಡಿ, ದೇವ್ರು ಕೊಟ್ಟಿದ್ದೀರಿ ಅಂತ ಕೇಳ್ತಾ ಇದ್ದೀರಿ. ಆದರೂ ನಮ್ಮನ್ನು ಈ ಥರ ವಿಡಿಯೋ ಮಾಡ್ಕೊಂಡು ಹೋಗ್ಬಿಟ್ಟು ಈ ಥರ ಸೋಷಿಯಲ್ ಇದ್ರಲ್ಲಿ ಹಾಕ್ಬಿಟ್ಟು ನಮಗೆ ಭಂಗ ಮಾಡ್ತಾ ಇದ್ದಾರೆ ಅವರು. ಸಪ್ಲಮ್ಮನ ಜಾತ್ರೆಗೆ ನಾವಿಲ್ಲಿ ಮಾಡ್ತಾ ಇರೋ ಒಳ್ಳೆ ಕೆಲಸಕ್ಕೆ ಕೆಟ್ಟ ಹೆಸರು ತರ್ತಾ ಇದ್ದಾರೆ. ಇವ್ರು ಯಾರೋ ಬಂದ್ಬಿಟ್ಟು ಈ ಥರ ವಿಡಿಯೋ ಮಾಡಿ ಸಪ್ಲಮ್ಮನ ಜಾತ್ರೆಗೆ ಕೆಟ್ಟ ಹೆಸರು ಮಾಡ್ತಾ ಇದ್ದಾರೆ. ಇಡೀ ತಾಲೂಕು ಕರ್ನಾಟಕ ಎಲ್ಲ ನೋಡ್ತಾ ಇದೆ. ಅವ್ರು ಮಾಡ್ತಾ ಇರೋ ತಪ್ಪು.
ಬಂದ್ಬಿಟ್ಟು 5,000 ಕಾಸು ಕೇಳಿದ್ರು, ನಾವು ಕೊಡಲ್ಲ ಅಂದಿದ್ದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡ್ತಾ ಇದ್ದಾರೆ. ನಮ್ಗೆ ಇದ್ರಿಗೊಂದು ಇದೊಂದು ಆದೇಶ ಇದೊಂದು ಬೇಕು ಸರ್. ನಮಗೆ ಕೆಟ್ಟ ಹೆಸರು ತಂದು ಕೊಟ್ಟು ಕೆಟ್ಟ ಹೆಸರು ತಂದ್ಬಿಟ್ಟವ್ರೆ ಸಪ್ಲಮ್ಮನ ಇದ್ರಿಗೆ ಸರ್. ಇತಿಹಾಸ ಇರೋ ಜಾತ್ರೆಗೆ ಕೆಟ್ಟ ಹೆಸರು ತಂದು ಇದು ಮಾಡೋರು ಸರ್. ಅವ್ರು ಕಾಸು ಬಂದು ಕೇಳ್ತಾನೆ ಇದ್ರು, ನಾವು ಕೊಡಿಲ್ಲ. ಅದಕ್ಕೆ ಸರ್ ರಿಟರ್ನ್ ಹೋಗಿ ಬಂದ್ಬಿಟ್ಟು ನಮಗೆ ಕೆಟ್ಟ ಇದು ಮಾಡೋರೆ ಸರ್, 5,000 ಕಾಸು ಕೊಡು ಅಂತ. ನಮ್ಮ ಹೆಸರು ಪ್ರತಾಪ್ ಅಂತ ಹೇಳ್ಬಿಟ್ಟು ಸರ್.